ಮರಿಬೇಡ ತಮ್ಮ ಕಾಂಗ್ರೆಸ್ ಇನ್ನ ಕಡಿತಾನ, ದೂರ ಮಾಡ್ಯಾರ ಕಾಂಗ್ರೆಸ್ದವರು ಬಡತಾನ. ಮರಿಬೇಡ ತಮ್ಮ ಕಾಂಗ್ರೆಸ್ ಇನ್ನ ಕಡಿತಾನ, ದೂರ ಮಾಡ್ಯಾರ ಕಾಂಗ್ರೆಸ್ದವರು ಬಡತಾನ. ಹಸಿದ ಹೊಟ್ಟೆಗೆ ಪುಕ್ಕಟೆ ಕೊಟ್ಟಾರೋ ಅಣ್ಣ. ಮರಿಬೇಡ ತಮ್ಮ ಕಾಂಗ್ರೆಸ್ ಇನ್ನ ಕಡಿತಾನ, ದೂರ ಮಾಡ್ಯಾರ ಕಾಂಗ್ರೆಸ್ದವರು ಬಡತಾನ.
ಎಲ್ಲಿ ನೋಡಿದರೂ ಜನವೋ ಜನ. ನಾಮಪತ್ರ ಸಲ್ಲಿಕೆಗೆ ಓಡೋಡಿ ಬಂದ ಕಾಂಗ್ರೆಸ್ ಅಭ್ಯರ್ಥಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಶಿವಾಜಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ನಾಮಪತ್ರ ಸಲ್ಲಿಕೆಯ ರೋಡ್ ಶೋ ಪ್ರಾರಂಭಿಸಲಾಯಿತು. ತೆರೆದ ವಾಹನದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ವಿನೋದ್ ಅಸೂಟಿ, ಸಚಿವ ಸಂತೋಷ್ ಲಾಡ್, ಕೋನರೆಡ್ಡಿ, ಪ್ರಸಾದ್ ಅಬ್ಬಯ್ಯ, ಸಲೀಂ ಅಹ್ಮದ್, ಹಿಂಡಸ್ಗೇರಿ, ಇಸ್ಮಾಯಿಲ್ ತಮಟ್ಗಾರ್, ದೀಪಕ್ ಚಿಂಚೂರೆ ಇದ್ದರು. ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಶಿವಾಜಿ ವೃತ್ತದಿಂದ ಪ್ರಾರಂಭಗೊಂಡ ಮೆರವಣಿಗೆ Tipu Sultan circle, Jubilee circle, court circle ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ ಜರುಗಿತು. ನಾಮಪತ್ರ ಸಲ್ಲಿಕೆಯ ಸಮಯ ಅಭಾವ ಇರುವುದರಿಂದ ಓಡೋಡಿ ಬಂದು ನಾಮಪತ್ರ ಸಲ್ಲಿಸಿದ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ವಿನೋದ್ ಅಸೂಟಿ.
ಇವತ್ತಿನ ದಿವಸ ನಮ್ಮ ಕಾರ್ಯಕರ್ತರ ಒಂದಿಗೆ ಮತ್ತು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ಪ್ರಸಾದ್ ಅಬ್ಬಯ್ಯ ಸಾಹೇಬರು ಮತ್ತು ಸಲೀಂ ಅಹ್ಮದ್ ಅವರು, ಎನ್ ಎಚ್ ಕೋನರೆಡ್ಡಿಯವರು ಮತ್ತು ಜಿಲ್ಲಾ ಅಧ್ಯಕ್ಷರುಗಳ ಎಲ್ಲರೂ ಒಂದು ಸಮ್ಮುಖದಲ್ಲಿ ಮತ್ತು ಕಾರ್ಯಕರ್ತರ ಒಂದು ಬೆಂಬಲದೊಂದಿಗೆ ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಹೆಚ್ಚಿನಾಗಿ ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದ ಏನು ಮತ ಬಾಂಧವರು ಅದಾರಲ್ಲ, ಎಲ್ಲರೂ ಒಂದು ಇವತ್ತಿನ ದಿವಸ ಈ ಒಂದು ಪ್ರೊಸೆಷನಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಬಂದು ಎಲ್ಲರೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಅಂತ ಹೇಳ್ತೀನಿ.
ಇಲ್ಲ, ಏನು ಅದ್ದೂರಿಯಾಗಿ ಮೆರವಣಿಗೆ ಆಯಿತು, ಕೊನೆಗೆ ರನ್ನಿಂಗ್ ರೇಸ್ನೂ ಆಯಿತು.
ಏನು ಅದ್ದೂರಿ ಮೆರವಣಿಗೆ ಕಾರ್ಯಕರ್ತರು ಮತ್ತು ಎಲ್ಲ ಸಮಗ್ರದಲ್ಲಿ ಎಲ್ಲ ನಾಯಕರಿಗೊಂದು ಸ್ವಲ್ಪ ಭೇಟಿಯಾಗಿ ಲಾಸ್ಟ್ ಮೂಮೆಂಟ್ ಒಂದು 10 ನಿಮಿಷ ಲೇಟಾಗಿ ಬಂತು ಇದು ಸಂದರ್ಭ ಹೇಳ್ತೀನಿ.
ನಿನ್ನೆ ಮೆರವಣಿಗೆ ಅವ್ರದ್ದು ಆಯ್ತು, ಇವ್ರದ್ದು ಆಯ್ತು, ಏನು ವ್ಯತ್ಯಾಸ ಏನು ಅನ್ಸುತ್ತೆ?
ವ್ಯತ್ಯಾಸ ಅನ್ನೋಕ್ಕಿಂತ ನಮ್ಮ ಏನು ಅದ ಹೇಳೋದು, ನಮ್ಮ ಕಾರ್ಯಕರ್ತರು ಮತ್ತು ನಾಯಕರಲ್ಲಿ ಭಾಳ ಉತ್ಸಾಹ ಇದೆ. ಈ ಸಲ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಏನು ಕಾಂಗ್ರೆಸ್ಸು BJP ಅಂತಿರ್ತೀವಿ, ಅದಕ್ಕಿಂತ ಮಧ್ಯನೂ ವೋಟರ್ಸ್ ಅಂತೀವಲ್ಲ, ಆ ವೋಟರ್ಸ್ ಇವತ್ತಿನ ದಿವಸ ಈ ಪ್ರೊಸೆಷನಲ್ಲಿ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಕಂಡ್ರೆ ಅಂತ ಹೇಳ್ತೀನಿ.
ಯಾರು ರಾಜ್ಯ ಮಟ್ಟದ ನಾಯಕರು ಯಾರು ಬರಲಿಲ್ಲ ನಾಯಕರು ಯಾಕೆ?
ಸರ್, ನಾಯಕರಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದಾರ, ಅದ ಭಾಳ ಸಂತೋಷ ತರೋ ಅನ್ಸುತ್ತೆ. ಯಾರು ನಾಯಕರು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರದ್ದು, ಸಲೀಂ ಅಹ್ಮದ್ ಸಾಹೇಬ್ರಿದ್ದು, ಪ್ರಸಾದ್ ಅಬ್ಬಯ್ಯವರು ಇದ್ದರು, ಎನ್ ಎಚ್ ಕೋನರೆಡ್ಡಿ ಅವರು, ಇವರೆಲ್ಲರೂ ನಮ್ಮ ಪಕ್ಷದ ನಾಯಕರಲ್ಲ.
ಪ್ರತಿ ಬಾರಿ ಜಿಲ್ಲೆ ಒಳಗೆ ಎಲೆಕ್ಷನ್ ಬಂದಾಗ ನಾಯಕರ ನಡಕ್ಕೆ ಸ್ವಲ್ಪ ಡಿಫರೆನ್ಸಿಯೇಷನ್ ಇರ್ತೈತಿ, ಆಮೇಲೆ ಒಡಕು ಇರ್ತೈತಿ ಅನ್ನೋದು ಈ ಒಗ್ಗಟ್ಟು ಕಾಣಕತ್ತೈತಿ.
ಹೆಂಗಂತ
ಸರ್, ಏನಿದ್ರು ಒಂದು ಕಾಂಗ್ರೆಸ್ ಪಕ್ಷ ಅಂದರೆ ಇವೆಲ್ಲ ನಾವು ನಾಯಕರೆಲ್ಲ ಒಂದು ಕುಟುಂಬ ಇದ್ದಂಗೆ. ಸಣ್ಣ ಪುಟ್ಟ ಇದ್ದರೂ ನಾವೆಲ್ಲರೂ ಒಂದು ಸಲಹೆ ಮೇರೆಗೆ, ಹಿರಿಯರ ಒಂದು ಸಲಹೆ ಮೇರೆಗೆ ನಾವೆಲ್ಲರೂ ಒಂದು ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡ್ತಿದ್ವಿ. ಈ ಒಂದು ಲೋಕಸಭಾ ಚುನಾವಣೆ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಎದುರಿಸ್ತಿದ್ದೀವಿ ಅಂತ ಹೇಳ್ತೀನಿ.
ವಿನಯ್ ಕುಲಕರ್ಣಿ ಅವ್ರ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಬರೋದಿಲ್ಲ, ಅದರ ಎಫೆಕ್ಟ್ ಏನಾದ್ರು ಆಗ್ತೈತೆ?
ಇಲ್ಲ, ವಿನಯ್ ಕುಲಕರ್ಣಿ ಸಾಹೇಬರು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಬಂದಿರಲಿಲ್ಲ. ಆದರೆ ಜನರು ಅವ್ರ ಮೇಲೆ ಪ್ರೀತಿ ವಿಶ್ವಾಸನ ಇಟ್ಟಿದ್ದಾರೆ. ಅದೇ ರೀತಿ ಅವರ ಧರ್ಮಪತ್ನಿಯಾದಂಥ ಶಿವಲೀಲಕ್ಕ ಕುಲಕರ್ಣಿಯವರು ಕೂಡ ನಮ್ಮ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ತೀನಿ.
ಅಸೂಟಿ ಅವರೇ, ಒಬ್ಬ ಸೆಂಟ್ರಲ್ ಮಿನಿಸ್ಟರ್ 4 ಸಲ ಗೆದ್ದಿದ್ದಾರೆ, ಮೋದಿ ರೈಟ್ ಹ್ಯಾಂಡ್ ಅವರು, ಅವ್ರನ್ನ ಎದುರ್ಸಕ್ ಹೊಂಟ್ರಿ, ನಿಮ್ಮ ಹೆಂಗೆ ನಿಮ್ಮ ಕಾನ್ಫಿಡೆನ್ಸ್ ಏನು ಹೇಳುತ್ತೆ?
ಸರ್, ನಮ್ಗೆ ಕೂಡ ಹೇಳಿದ್ನಲ್ಲ ಸರ್, ನಾವು ಆವಾಗ ಕೂಡ ಹೇಳಿದ್ದೆ, ನಮ್ಮ ಜಿಲ್ಲೆಯಲ್ಲಿ ಸಂತೋಷ್ ಲಾಡ್ ಸಾಹೇಬ್ರು ಇದ್ದವರು, ಪ್ರಸಾದ್ ಅಬ್ಬಾಯ್ ಸಾಹೇಬ್ರು ಇದ್ದವರು, ವಿನಯಣ್ಣ ಕುಲಕರ್ಣಿ ಅವರು ಅದಾರು ಮತ್ತು ಏನು ಎನ್ ಎಚ್ ಕೋನರೆಡ್ಡಿ ಸಾಹೇಬ್ರು ಅದಾರು. ಎಲ್ಲರೂ ಒಂದು ಅವ್ರವ್ರ ಕ್ಷೇತ್ರದಲ್ಲಿ ಮತ್ತು ಜಿಲ್ಲೆಯಲ್ಲಿ ಅಪಾರ ಗೌರವ ಇದೆ. ಅಭಿವೃದ್ಧಿ ಪರವಾಗಿ ಅವರೆಲ್ಲರೂ ಧ್ವನಿಯನ್ನು ಎತ್ತಿದ್ದಾರೆ. ಆ ಒಂದು ಬೆನ್ನೆಲುಬಾಗಿ ನನ್ಗೆ ಸಪೋರ್ಟಾಗಿ ಕೂಡ ನಿಂತಿದ್ದಾರೆ ಈ ಸಂದರ್ಭದಲ್ಲಿ ಅಂತ ಹೇಳ್ತೀನಿ.
ನವಲ್ಗುಂದ್ ಭಾಗದವ್ರು ನೀವು ಮಾದಾ ಇಶ್ಯೂ ಕಂಪ್ಲೀಟ್ ಮಾಡ್ಲಿಲ್ಲ ಅನ್ನುವಂಥದ್ದು ಒಂದು ಅಸಮಾಧಾನ ಬಿಜೆಪಿ ಮೇಲೆ ಐತೆ. ಅದ್ರ ಲಾಭ ನಿಮ್ಗೆ ಏನಾದ್ರು ಆಗುತ್ತೆ?
ಅದು ಮಹದಾಯಿ ಇಶ್ಯೂ ಬರೀ ನಮ್ಮ ನವಲ್ ವಿಧಾನಸಭಾ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ ಅಂತದಲ್ಲ ಇಶ್ಯೂ. ಅದು ಬೇಕಾಗಿದ್ದು ಇಡೀ ನಮ್ಮ ಧಾರವಾಡ ಜಿಲ್ಲಾ ಮತ್ತು ನಮ್ಮ ಉತ್ತರ ಕರ್ನಾಟಕಕ್ಕೆ ಬೇಕಾಗಿದ್ದಂಥ ಯೋಜನೆ. ಆ ಯೋಜನೆ ಆತಂದ್ರೆ ಬರೇ ನಮ್ಮ ಹುಬ್ಳಿ ಧಾರವಾಡ ಮಹಾನಗರಕ್ಕೆ ಕುಡಿ ನೀರಂತಲ್ಲ, ಪ್ರತಿಯೊಂದು ನಮ್ಮ ಭಾಗದಲ್ಲಿದ್ದಂಥ ರೈತರಿಗೆ ಒಂದು ಒಳ್ಳೆಯ ಕೆಲಸ ಆಗ್ತೈತೆ. ಯಾಕಂದ್ರೆ ನಮ್ಮ ಕಡೆ ಎಲ್ಲ ಒಣ ಬೇಸಾಯ, ಮಳೆ ಯಾವಾಗ ಆಗ್ತೈತಿ ಆವಾಗ ನಮ್ಮ ರೈತರು ಬೆಳೆಯುವಂಥ ಕೆಲಸನ ಮಾಡ್ತಾರೆ. ಆದ್ರೆ ಆ ಒಂದು ಯೋಜನೆ ನಮ್ಮ ಭಾಗಕ್ಕೆ ಬಂತಂದ್ರೆ ಇರಿಗೇಷನ್ ಡೆವಲಪ್ಮೆಂಟ್ ಆಗ್ತೈತಿ, ರೈತರು ಒಂದು ಕಷ್ಟದಲ್ಲಿ ನಾವು ಸರ್ಕಾರನೂ ಕೂಡ ಭಾಗಿಯಾಗ್ತೈತೆ ಅಂತ ಈ ಸಂದರ್ಭ ಹೇಳ್ತೀನಿ. Thank you ಅಣ್ಣ.
Thank you.
ನಿಮ್ದು.
ನಿಮ್ಮ ಇದ್ರ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ಅವ್ರು ಈ ತರ.
ಅದನ್ನೇ ಹೇಳ್ದಲ್ರಿ, ಆ ಮನಸ್ಥಿತಿ ಹೆಣ್ಮಕ್ಳು ದಾರಿ ತಪ್ತಾ ಇದಾರೆ ಅಂತ ಹೇಳ್ತಕ್ಕಂಥ ಮಾತು ಹೇಳಿರ್ತಕ್ಕಂಥ ನಾನು ಕೇಳಿದ್ದೀನಿ. If whatever I understood rightly, I don't want to comment on it because it shows his mind state, ನಂದಲ್ಲ ಅಲ್ವಾ? ನೀವು ಅದನ್ನ ಕೇಳಿ, ಈ ತರ ಮಾತಾಡೋದು ಸರಿ ತಪ್ಪು ಅಂತ ಅವ್ರನ್ನ ಕೇಳಿ. According to me it's totally wrong. ಈ ತರ ಮಾತನಾಡಬಾರ್ದು, ಪದ ಬಳಕೆ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
Sir, ಈಗ 28ಕ್ಕೆ 28 ಗೆಲ್ತೀವಿ ಅಂತ ಹೇಳಿ.
ಅದು ನೀವು ಅವ್ರು ಅದ್ರಿ ಅವ್ರು ಕ್ಷಮೆ ಕೇಳಬೇಕಿಲ್ಲ, ನಾನು ಯಾಕೆ ಹೇಳ್ಬೇಕು? If he has got conscience, let him tell.
ನಿಮ್ಮ ಯೋಜನೆಗಳ ಬಗ್ಗೆ ಮಾತಾಡೋದು ಸರಿನಾ ಅಂತ, ನೀವು ಅವ್ರ ಯೋಜನೆಗಳ ಬಗ್ಗೆ ಮಾತಾಡೋದು.
ಅಲ್ಲ ಅಲ್ಲ, ಅವ್ರ ಯೋಜನೆ ಬಗ್ಗೆ ಮಾತನಾಡ್ಲಿಲ್ಲ. ಈ ಯೋಜನೆಗೆ ತೊಗೊಂಡಿರ್ತಕ್ಕಂಥ ಹೆಣ್ಮಕ್ಳು ದಪ್ಪ ದಾರಿ ಹಿಡಿತಾರೆ ಅಂತ ಹೇಳ್ತಾರೆ. So it's a morality of women ಬಗ್ಗೆ ಮಾತನಾಡ್ತಿದ್ದಾರೆ. ಮಾರಾಲಿಟಿ ಆಫ್ ವುಮೆನ್ ಬಗ್ಗೆ ಮಾತನಾಡಿದಾಗ ನಾವೆಲ್ಲ ಕಾನ್ಶಿಯಸ್ ಇರಬೇಕು. Immaterial of whichever party we come to, I personally feel ನಾನು ಅದನ್ನ ಕ್ರಿಟಿಸೈಸ್ ಮಾಡಕ್ ಹೋಗಲ್ಲ. It shows his mind set. So in public domain, whether he wants to ask forgiveness or it's left to him. If you are sensitive, you better ask it. If you are not sensitive, please continue with it.
Very sorry. ನಾವು I am very sorry to hear this. One of the greatest actor, director cum producer. ನಾನೀಗ ಭಾಳ ಹತ್ರನೂ ಪರಿಚಯ. ನಾನು ಕೆಲವಾರು ಸಂದರ್ಭದಲ್ಲಿ ಇಬ್ಬರು ಸೇರಿ ಒಂದು ಪಿಕ್ಚರ್ ಮಾಡ್ಬೇಕಂದಿದ್ದು ಹಳೆ ಕಾಲದಲ್ಲಿ. That's okay, but a great talent, we have lost a great human being ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ವೈಯಕ್ತಿಕವಾಗಿ ಅವ್ರ ಫ್ಯಾಮಿಲಿಗೆ ಆ ಒಂದು ಏನು ನಷ್ಟ ಇದೆ, ಆ ದೇವ್ರು ಎದುರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಅವರಲ್ಲಿ ಬೇಡ್ತೇನೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸಂತೋಷ್ ಲಾಡ್ ಅವರು ನಮ್ಮ ಅಭ್ಯರ್ಥಿಗೆ ಹೇಳಿದ್ದಾರೆ. ಈ ಕ್ಷೇತ್ರದಲ್ಲಿ ಒಂದು ಸಂಚಲನ ಉಂಟು ಮಾಡಿದೆ. ವಿನೋದ್ ಅಸೂಟಿ ಅವರು ಅತ್ಯಂತ ಹೆಚ್ಚಿನ ಮತಗಳಲ್ಲಿ ಗೆಲ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಜನ ಇಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ. 4 ಬಾರಿ ಪ್ರಹ್ಲಾದ್ ಜೋಶಿ ಅವರು MP ಆದರು, ಮಂತ್ರಿ ಆದರು, ಆದರೆ ಈ ಕ್ಷೇತ್ರಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ. ಬಿಜೆಪಿಯವರು ವೋಟ್ ಕೇಳಂತಹ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಯಾವ ಘನ ಕಾರ್ಯ ಮಾಡಿದ್ದಾರೆ, ಯಾವ ಪುರುಷದ ಜನ ಬಿಜೆಪಿ ವೋಟ್ ಹಾಕಬೇಕು? 10 ವರ್ಷ ಬರೀ ಸುಳ್ಳು ಹೇಳ್ಕೊಂಡು ಬಂದರು. ನರೇಂದ್ರ ಮೋದಿ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 100 ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಹೇಳಿದ್ರು. ಮೊದಲೇ ಸುಳ್ಳು, 15 ರೂಪಾಯಿ ಸಹ ಹಾಕಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀನಿ ಹೇಳಿದ್ರು. 20 ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, 2 ಕೋಟಿ ಉದ್ಯೋಗ ಕೂಡ ಕೊಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ರು, ಯಾವ ಡೆವಲಪ್ಮೆಂಟ್ ಆಗಲಿಲ್ಲ. ಬೆಲೆ ಏರಿಕೆ, ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ 55 ರೂಪಾಯಿ ಇತ್ತು, ಇವತ್ತು 105ಕ್ಕೆ ಹೋಗಿದೆ. ಅದಕ್ಕೆ ಜನ ಬಿಜೆಪಿ ಓಟ್ ಹಾಕ್ಬೇಕಾ? ಗ್ಯಾಸ್ ಬೆಲೆ 400 ರೂಪಾಯಿ ಇತ್ತು, 1200ಕ್ಕೆ ಹೋಗಿದೆ, ಅದಕ್ಕೆ ಜನ ಓಟ್ ಹಾಕ್ಬೇಕಾ? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸ್ವರ್ಗ ತೋರಿಸ್ತೀನಿ ಅಂತ ಹೇಳಿದ್ರು ಸನ್ಮಾನ್ಯ ನರೇಂದ್ರ ಮೋದಿ, ಸ್ವರ್ಗ ಅಂತ ತೋರಿಸ್ಲಿ, ಜೊತೆಗೆ ನರಕ ತೋರಿಸ್ಬಿಟ್ರಿ. ನಾವು ನಮ್ಮ ಸರ್ಕಾರ 10 ತಿಂಗಳಲ್ಲಿ ನುಡಿದಂತೆ ನಡೆದಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಕ್ಕೆ ನಾವು ಹೊರಟಿದ್ದೀವಿ. 5 ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದಿದ್ದೀವಿ ನಾವು. ಇವತ್ತು ವಿನೋದರ ಗೆಲುವು ನಮ್ಮ ಈ ಗ್ಯಾರಂಟಿಗಳ ಶ್ರೀರಕ್ಷೆ ಆಗಲಿದೆ. ಜನ ಬಹಳ ಸಂತೋಷದಿಂದಿದ್ದಾರೆ, ಶಾಂತಿ ನೆಮ್ಮದಿ ಸಹಬಾಳ್ವೆಯಿಂದ ರಾಜ್ಯದಲ್ಲಿ ಬಾಳ್ತಾ ಇದ್ದಾರೆ. 5 ಗ್ಯಾರಂಟಿಗಳು ಕೊಟ್ವಿ ನಾವು. ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಈ ಎಲ್ಲ ಕಾರ್ಯಕ್ರಮ ಇವು ಅನುಷ್ಠಾನಕ್ಕೆ ತಂದಿದ್ದೀವಿ. ನಾವು ಬಹಳ ಎದೆ ಎದೆ ಮುಟ್ಟಿ ಹೇಳ್ತೀವಿ ನಾವು, ಹೌದು ನಾವು ಹೇಳಿದ್ ಮಾಡಿದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿಫಲರಾಗಿದ್ದಾರೆ. ಎರಡನೇದಾಗಿ ಯಾಕೆ ಓಟ್ ಹಾಕಬೇಕು ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿಗೆ? ಇವತ್ತು ವಿಶೇಷವಾಗಿ ಕರ್ನಾಟಕದಲ್ಲಿ 25 ಜನ ಬಿಜೆಪಿ ಎಂಪಿಗಳಿದ್ರು, 5 ಕೇಂದ್ರ ಮಂತ್ರಿಗಳಿದ್ರು. ಏನ್ ಮಾಡಿದ್ರು? ಇವತ್ತು ನಮ್ಗೆ ಬರಂತಹ ಏನು ಹಣ ತರಿಸಂತಹ ಯೋಗ್ಯತೆ ಈ ಮಂತ್ರಿಗಳಿಗೆ, ಎಂಪಿಗಳಿಗಿಲ್ಲ. ಬರ ಪರಿಹಾರದ ಬಗ್ಗೆ ನಾಚಿಕೆ ಆಗಬೇಕು ನಿರ್ಮಲಾ ಸೀತಾರಾಮನ್ಗೆ, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವ್ರಿಗೆ. 6 ತಿಂಗಳಾಯ್ತು ನಾವು ಪತ್ರ ಬರೆದ್ಬಿಟ್ಟು ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು, ಮಂತ್ರಿಗಳ ಭೇಟಿ ಮಾಡಿ ಸುಮಾರು 18,000 ಕೋಟಿ ಬಿಡುಗಡೆ ಮಾಡಿ ಅಂತ ಹೇಳಿದ್ರೆ ನೀವು ಲೇಟಾಗಿ ಕೊಟ್ರಿ, ಲೇಟಾಗಿ ಕೊಟ್ರಿ ಅಂತ ಹೇಳಂತಹ ಮಲ್ತಾಯಿ ಧೋರಣೆ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾರೆ. ಜನ ತಕ್ಕ ಉತ್ತರ ಕೊಡ್ತಾರೆ. ಇವತ್ತು ನಾನು ಪ್ರಹ್ಲಾದ್ ಜೋಶಿ ಕೇಳ್ತೀನಿ, ನೆನ್ಸ್ಕೊಳ್ಳಿ, ನೀವು ಎಲೆಕ್ಷನ್ ಮುಂಚೆ ವಿಜಯೋತ್ಸವ ಮಾಡಿದ್ರಿ ಮಹದಾಯಿ ವಿಚಾರವಾಗಿ, ಇವತ್ತು ಉತ್ತರ ಕೊಡಿ ನೀವು. ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡುವಂಥ ಶಕ್ತಿ, ಯೋಗ್ಯತೆ ನಿಮಗಿಲ್ಲ. ಇವತ್ತು ನೀವು ಓಟ್ ಕೇಳಂತಹ ಹಕ್ಕನ್ನು ಕಳ್ಕೊಂಡಿದ್ದೀರಾ. ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತು ವಿನೋದ್ ಅಸೂಟಿ ನಮ್ಮ ಯುವ ನಾಯಕ, ಇವತ್ತು ಜನ ಯುವಕರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡುವಂಥ ಕೆಲಸ ಮಾಡ್ತಾರೆ. ಇವತ್ತು ವಿನೋದ್ ಅಸೂಟಿ ಗೆಲುವು ಖಚಿತ. ರಾಜ್ಯದಲ್ಲಿ ಕನಿಷ್ಠ 20 ಸೀಟ್ ನಾವು ಗೆಲ್ತೀವಿ. ಯಾಕಂದ್ರೆ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ, ನುಡಿದಂತೆ ನಡೆದೀವಿ. ಅದೇ ರೀತಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ನರೇಂದ್ರ ಮೋದಿ ಹೇಳಿದ ಬರೀ 10 ವರ್ಷ ಸುಳ್ಳುಗಳು. ಇವತ್ತು ಏನಾದ್ರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಲ್ಲತ್ತೆ, ಅಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ. ಜನ ಇವತ್ತು ಬಿಜೆಪಿನ ಭ್ರಮನಿಷ್ಠರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತು ನಮ್ಮ ವಿನೋದ್ ಅಸೂಟಿ ಯುವ ನಾಯಕ ನಿರಂತರವಾಗಿ ಪಕ್ಷ ಸಂಘಟನೆ ಮಾಡ್ತಾರೆ. ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ, ಮುಖಂಡರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಅವ್ರ ಮೇಲೆ ಆರೋಪ ಇಲ್ಲ. ಆದರೆ ಜೋಶಿಯವರು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ವಿಫಲ ಆಗಿದ್ದಾರೆ. ಅಭಿವೃದ್ಧಿಯಲ್ಲಿ ಅವ್ರಿಗೆ ಜನ ಇವತ್ತು ಈಗಾಗಲೇ 4 ಸಲ ಗೆಲ್ಲಿಸಿದ್ದಾರೆ. ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ದೇಶದಲ್ಲಿ ಇಂಡಿಯಾ ಅಧಿಕಾರಕ್ಕೆ ಬರುತ್ತೆ ಹಾಗೂ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.